ಹಾಯ್, ಹಲೋ, ನಮಸ್ತೆ. Welcome to Satish All in One Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ S S L C result ಅನ್ನುವಂಥದ್ದು ಇವತ್ತು, ಅಂದರೆ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಅನೌನ್ಸ್ ಮಾಡಲಿದ್ದಾರೆ. ಸೊ ಅದನ್ನು ಯಾವ ರೀತಿ ನೋಡಬೇಕು, ಹೇಗೆ ನೋಡಬೇಕು, ನಿಮಗೆ ಎಷ್ಟೊತ್ತಿಗೆ ಒಂದು result ಅನ್ನುವಂಥದ್ದನ್ನ ಮೊಬೈಲಲ್ಲಿ ನಾವು ಈಸಿಯಾಗಿ ನೋಡ್ಬೋದು ಅನ್ನುವಂಥ ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಇದೊಂದು ಕನ್ಫರ್ಮೇಷನ್ ಅನ್ನುವಂಥದ್ದು ಈಗಾಗಲೇ ಪ್ರೆಸ್ ರಿಪೋರ್ಟ್ ಅನ್ನುವಂಥದ್ದನ್ನ ರಿಲೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ಆ, ಇದು ಕನ್ಫರ್ಮ್ ಇನ್ಫಾರ್ಮೇಷನ್ ಆಗಿರೋದ್ರಿಂದ ತಪ್ಪದೇ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೂ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಯಾವ ರೀತಿ ನೀವು ನಿಮ್ಮ ಮೊಬೈಲಲ್ಲಿ ಈಸಿಯಾಗಿ result ಅನ್ನುವಂಥದ್ದನ್ನ ನೋಡ್ಬೋದು ಅಂತ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಉತ್ತಮವಾದಂಥ ವಿಷಯಗಳು, ಪಿ ಯು ಸಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಸಹ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ಎಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ, ಸೊ ಈಗಾಗಲೇ ನಾನು ಹೇಳಿದಾಗೆ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಮೂವತ್ತು ಗಂಟೆಗೆ, ಅಂದರೆ ಹನ್ನೊಂದುವರೆಗೆ ಪ್ರೆಸ್ ಮೀಟ್ ಕರೀತಾರೆ. ಆಗ ಮಾನ್ಯ ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನು, ಅಂದರೆ ಪ್ರೆಸ್ ಮೀಟ್ನ ಕರೀತಾರೆ. ಸ್ಟಿಕ್ಸ್ ಅನ್ನುವಂಥದ್ದು ಎಷ್ಟೆಷ್ಟರ ಸ್ಥಾನದಲ್ಲಿದೆ, ಎಷ್ಟು ಮಕ್ಕಳು ಅಟೆಂಡ್ ಆಗಿದ್ರು, ಎಷ್ಟು ಪಾಸ್ ಆಗಿದ್ದಾರೆ, ಎಷ್ಟು ರ್ಯಾಂಕ್ಸ್ ಬಂದಿದೆ, ಈ ಥರದ್ದೆಲ್ಲ ಇನ್ಫಾರ್ಮೇಷನ್ನ ಕೊಡ್ತಾರೆ. ಅದಾಗಿದ್ದಾದಮೇಲೆ ನಿಮಗೆ ಹನ್ನೆರಡು ಮೂವತ್ತಕ್ಕೆ ವೆಬ್ಸೈಟಲ್ಲಿ ಒಂದು result ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಬೋದು ಅಂತ ಇಲ್ಲಿ ನೀಡಿದ್ದಾರೆ. ಆ ವೆಬ್ಸೈಟ್ ಬಂದು K A R results dot N I C dot in ಅನ್ನುವಂಥದ್ದು. ಸೊ ಇದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ನಂತರ ನಿಮಗೆ ಸಿಗುತ್ತೆ result, ನೀವು ನೋಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ಅವರು ಹನ್ನೊಂದುವರೆಗೆ ಪ್ರೆಸ್ ಮೀಟ್ ಮಾಡ್ತಾ ಇರಬೇಕಾದ್ರೇ ಮ್ಯಾಕ್ಸಿಮಮ್ ಒಂದು ಹನ್ನೆರಡು ಗಂಟೆ ಮೇಲೆ ನೀವು ಚೆಕ್ ಮಾಡಿಕೊಂಡ್ರೆ ಸೊ ನೀವು result ಅನ್ನುವಂಥದ್ದನ್ನ ಚೆಕ್ ಮಾಡ್ಕೋಬೋದು. ಬಟ್ ಜ್ಞಾಪಕ ಇಟ್ಕೊಳ್ಳಿ, ಫಸ್ಟ್ ಟೈಮು ಸರ್ವರ್ ಸ್ವಲ್ಪ ಬ್ಯುಸಿ ಇರ್ತದೆ. ಯಾಕೆಂದರೆ ಎಲ್ಲರೂ ಕೂಡ ಅಪ್ಲೈ ಮಾಡಿರ್ತ ಅಪ್ಲೈ ಮಾಡಿರೋರೆಲ್ಲ ನೋಡ್ತಾ ಇರ್ತಾರೆ. ಅಂದರೆ ಏನು, ಕಂಪ್ಲೀಟಾಗಿ ಎಕ್ಸಾಮ್ ಬರೆದಿರೋರೆಲ್ಲ ಕೂಡ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇರ್ಬೋದು. ಯಾವ ರೀತಿ ಸರ್ ಚೆಕ್ ಮಾಡಬೇಕು ಅಂತ ನೋಡೋಕೆ ಹೋದರೆ, ನಿಮ್ಮ ಮೊಬೈಲಲ್ಲಿ ಗೂಗಲ್ ಡಾಟ್ ಕಾಮ್ ಅನ್ನುವಂಥದ್ದನ್ನ ಓಪನ್ ಮಾಡಿ. ಗೂಗಲ್ ಡಾಟ್ ಕಾಮ್ ಅನ್ನುವಂಥದ್ದನ್ನ ಓಪನ್ ಮಾಡಿ ಅಲ್ಲಿ ನೀವು ಸರ್ಚ್ ಮಾಡಬೇಕಾಗತ್ತೆ W W W W dot K A R results dot N I C dot in two thousand twenty five ಅಂತ ಅದೇ ತೋರಿಸ್ತದೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿ. ಸೊ ನಾನೀಗ ಮೊಬೈಲಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. ಸೇಮ್ ಒಂದು ನೀವು ಕಂಪ್ಯೂಟ್ರಲ್ಲಿ ಹೋದರೂ ಇದೇ ಥರ ಇರುತ್ತೆ. Karnataka examination results two thousand twenty five ಅಂತಿದೆ. ಸೊ ಇದರ ಲಿಂಕ್ ಅನ್ನುವಂಥದ್ದನ್ನ ಕೂಡ ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ಅಟ್ ಪ್ರೆಸೆಂಟು ಮೊನ್ನೆ ಸೆಕೆಂಡ್ ಪಿ ಯು ಸಿ ಮೊದಲ ಎಕ್ಸಾಮ್ನ result ಅನ್ನುವಂಥದ್ದು ಅಲ್ಲಿ ಕಾಣ್ತಾ ಇದೆ. ಸೊ ಯಾಕೆ ಅಂತಂದರೆ even second P U C and S S L C ಎರಡೂ ಕೂಡ ಸೇಮ್ ಬೋರ್ಡ್, ಅಂದರೆ ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿಯವರೇ ನಡೆಸ್ತಾ ಇರೋದ್ರಿಂದ ಈಗ ಸದ್ಯಕ್ಕೆ ಏನಪ್ಪ ಅಂತಂದರೆ ಅಲ್ಲಿ ಈಗಾಗಲೇ second P U C results ತೋರಿಸ್ತಾ ಇದೆ. ಇವತ್ತು ಅಂದರೆ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಒಂದು ಹನ್ನೊಂದು ಮೂವತ್ತು ಹನ್ನೆರಡು ಗಂಟೆಯ ನಂತರ ನಿಮ್ಗೆ ಇಲ್ಲಿ ಎಸ್ ಎಸ್ ಎಲ್ ಸಿದೊಂದು ಲಿಂಕ್ ಓಪನ್ ಆಗುತ್ತೆ. ಸೇಮ್ ಇದೇ ಥರನೇ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ನೀವು ಅಲ್ಲಿ ರಿಜಿಸ್ಟರ್ ನಂಬರ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಕೇಳ್ಬೋದು. ಸೊ ಅದನ್ನು ಎಂಟರ್ ಮಾಡಿ ನೀವೇನು ಮಾಡ್ಬೋದು, result ಅನ್ನುವಂಥದ್ದನ್ನ ನಿಮ್ಮ ಒಂದು ಮೊಬೈಲ್ಗಳಲ್ಲಿ ಈಸಿಯಾಗಿ ನೋಡ್ಕೊಳ್ಬೋದು. ಈಗ ಸದ್ಯಕ್ಕೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅಪ್ ಟು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಕೂಡ ಇವತ್ತು ಇದು ಸೆಕೆಂಡ್ ಪಿ ಯು ಸಿದೆ ತೋರಿಸ್ತಿರ್ತದೆ. ನೆಕ್ಸ್ಟು ನಿಮಗೆ ಹನ್ನೆರಡು ಗಂಟೆಯ ನಂತರ ನಿಮಗೆ ಫಸ್ಟ್ ಪಿ ಯು ಸಿ ತೋರಿಸುತ್ತೆ. ನೋಡಿ, ಈಗ for example second P U C ತೋರಿಸ್ತಾ ಇದ್ದೀನಿ, ಸೇಮ್ ಇದೇ ಥರ ಇರ್ತದೆ. ಇಲ್ಲಿ ಸೆಕೆಂಡ್ ಪಿ ಯು ಸಿ ಬದಲು ಫಸ್ಟ್ ನೀವು S S L C examination one ಅಂತ ಇರ್ತದೆ, ಎಂಟರ್ your register number ಅಂತ ಇರ್ತದೆ. ಅಲ್ಲಿ ನೀವು ಡೇಟ್ ಆಫ್ ಬರ್ತ್ನ ಕೇಳ್ಬೋದು. ಇದು ಸೆಕೆಂಡ್ ಪಿ ಯು ಸಿದಾಗಿರೋದ್ರಿಂದ ಇಲ್ಲಿ ಕಾಂಬಿನೇಷನ್ ಕೇಳ್ತಿದೆ. ನಿಮಗೆ ಯಾವ ರೀತಿ ಕಾಂಬಿನೇಷನ್ ಆ ಥರ ಎಲ್ಲ ಕೇಳಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ನಿಮ್ಮ ಲಿಂಕ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ರಿಜಿಸ್ಟರ್ ನಂಬರು ಮತ್ತು ಒಂದೊಂದು ಸಲ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಒಂದೊಂದು ಸಲ ಕೇಳಲ್ಲ. ಸೊ ಅದು ಕೇಳಿದ್ರೆ ಎಂಟ್ರಿ ಮಾಡಿ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ result ಅನ್ನುವಂಥದ್ದನ್ನ ನೀವು ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೊಮ್ಮೆ ಭೇಟಿ ಆಗೋಣ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೂಡ ಆಲ್ the best. ಯಾರ್ಯಾರು ಅಟೆಂಡ್ ಮಾಡಿದರೆ, ಯಾರು ಚೆಕ್ ಮಾಡ್ತಿದ್ದಾರೆ ಎಲ್ರಿಗೂ ಕೂಡ. ಸೊ ತದನಂತರ ನೀವು ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದೀರಿ ಮತ್ತು ಯಾವ ಪರ್ಸಂಟೇಜ್ ಅನ್ನುವಂಥದ್ದು ಬಂದಿದೆ, ಯಾವ ಸ್ಕೂಲು ಅನ್ನುವಂಥದ್ದನ್ನ ನೀವು ಕಂಪ್ಲೀಟಾಗಿ ದಯವಿಟ್ಟು ಸೊ ವಿಡಿಯೋ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದರಿಂದ ನಿಮ್ಮ ಅಂಕಗಳು ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ಧನ್ಯವಾದ, ಶುಭ ದಿನ. Take care and have a nice and all the best for all the students. Thank you for watching.